ಹಿಂದೆ ದೇವತಾ ಶಕ್ತಿಗಳನ್ನ ಉಪಾಸನೆ ಮಾಡುವ ವ್ಯವಸ್ಥೆಯ ಅಡಿಯಲ್ಲಿ ನಮ್ಮಲ್ಲಿ ದಾರಿ ತಪ್ಪಬಾರದು, ಯಾವ ಅನುಸಂಧಾನಕ್ಕೆ ಹೆಚ್ಚು ಒತ್ತು ಕೊಡಬೇಕು, ಹೇಗೆ ನಮ್ಮಲ್ಲಿ ದೇವತಾ ಅನುಗ್ರಹವನ್ನು ಸಂಪಾದಿಸುವುದು ಅನ್ನುವ ಆಲೋಚನೆಗಳಿಗೆ ಉತ್ತರ ಅನ್ನುವ ಹಾಗೆ ಈ ಮಾತುಗಳು ಹೊರಟವು. ಯಾರಾದರೂ ಅಮೃತ ಕೈಗೆ ಸಿಕ್ಕಾಗ ಅದನ್ನು ಪಕ್ಕಕ್ಕಿಟ್ಟು ಯಾವುದೋ ತೀರಾ ಕುಡಿಲಿಕ್ಕೆ ಯೋಗ್ಯವಲ್ಲದ ಕಳಪೆ ನೀರನ್ನ ಬದುಕ್ಬೋದು, ಆ ನೀರನ್ನ ಕುಡಿದು ಈಗ ಸದ್ಯಕ್ಕಂತೂ ಬದುಕಬಹುದು. ಆದರೆ ಅದು ದೀರ್ಘಕಾಲದ ಅವಧಿಯ ಪ್ರಶ್ನೆ ಬಂದಾಗ ಪ್ರಶ್ನೆ ನಿಜವಾಗಿಯೂ ಆತಂಕವನ್ನು ಹುಟ್ಟಿಸುತ್ತೆ. ಆಗುತ್ತಾ ಅಷ್ಟು ಬದುಕಲಿಕ್ಕೆ ಅನ್ನುವ ಪ್ರಶ್ನೆ ಹುಟ್ಟಾಕುತ್ತೆ ಅನ್ನುವ ರೀತಿಯಲ್ಲಿ ನಮಗೆ ಎಚ್ಚರವನ್ನು ಕೊಡುವ ಮಾತನ್ನ ಹಿಂದಿನ ಪದ್ಯದಲ್ಲಿ ಆಡಿದ್ರು. ಸ್ವಧರ್ಮಂತು ಪರಿತ್ಯಜ್ಯ ಪರಧರ್ಮಂ ಯಥಾಚರೇತ್ ತಥಾ ಹರಿಂ ಪರಿತ್ಯಜ್ಯ ಚಾನ್ಯಂ ದೇವಮುಪಾಸತೆ. ತುಂಬಾ ಒಳ್ಳೆ ಉದಾಹರಣೆ, ಹಿಂದೆ ಹೇಳಿದ ವಿಷಯದ್ದೇ ದೃಢ ಚಿತ್ರಣ. ಸ್ವಧರ್ಮಂತು ಪರಿತ್ಯಜ್ಯ ಪರಧರ್ಮಂ ಯಥಾಚರೇತ್ ಅಂದ್ರೆ ಈ ವಿಷಯ ಆದ್ರೂ ಲೋಕದಲ್ಲಿ ಎಲ್ರಿಗೂ ಗೊತ್ತಿರುತ್ತೆ ಅನ್ನುವ ಭರವಸೆಯಿಂದ ಈ ಮಾತಾಡ್ತಿದ್ದಾರೆ. ಸ್ವಭಾವಕ್ಕೆ ಸ್ವ ಅಂದ್ರೆ ಸ್ವಭಾವ ಅಂತ ಅರ್ಥ. ಸ್ವಭಾವ ಧರ್ಮವನ್ನು ಪರಿತ್ಯಾಗ ಮಾಡಿ ಯಾರು ಪರಧರ್ಮಕ್ಕೆ ಶರಣಾಗಿದ್ದಾನೋ ಅವನು ಹೇಗೆ ತನ್ನ ನಿಜವಾದ ಗತಿಯನ್ನ ತಪ್ಪಿಸಿಕೊಂಡಿದ್ದಾನೆ ಅಂತ ನಾವು ತಿಳ್ಕೊಳ್ಬಹುದು. ಹಾಗೆ ಸ್ವ ಅಂತರ್ಯಾಮಿಯಾದ ಭಗವಂತನನ್ನ ಬಿಟ್ಟು ನಾವು ಒಪ್ಪಿಕೊಂಡ್ರೂ ಅವನೇ ಅಂತರ್ಯಾಮಿ, ನಾವು ಒಪ್ಪಿಕೊಳ್ಳದೇ ಇದ್ರೂ ಅವನೇ ಅಂತರ್ಯಾಮಿ. ನಾಸ್ತಿಕರಲ್ಲೂ ಅವನೇ ಇದ್ದು ಕೆಲಸ ಮಾಡ್ತಾನೆ, ಆಸ್ತಿಕರಲ್ಲೂ ಅವನೇ ಇದ್ದು ಕೆಲಸ ಮಾಡ್ತಾನೆ, ವಿದೇಶಿಯರಲ್ಲೂ ಅವನೇ ಇದ್ದು ಕೆಲಸ ಮಾಡ್ತಾನೆ, ವಿಧರ್ಮೀಯರಲ್ಲೂ ಇದ್ದು ಅವನೇ ಕೆಲಸ ಮಾಡ್ತಾನೆ. ಅಂದ್ರೆ ಅವನಿಗೆ ಯಾವತ್ತೂ ಕೂಡ ಇವನು ನನ್ನವನು, ಇವನು ನನ್ನವನಲ್ಲ, ಇವನು ನನ್ನ ಭಾಷೆಯದೇ ವ್ಯಕ್ತಿ ಆದ್ರಿಂದಾಗಿ ನಾನು ಇವನನ್ನ ಕರ್ಕೊಳ್ತೇನೆ, ಇವನು ನನ್ನ ಭಾಷೆಯ ವ್ಯಕ್ತಿ ಅಲ್ಲ ಅದರಿಂದಾಗಿ ಇವನನ್ನು ದೂರ ಇಡ್ತೇನೆ ಅನ್ನೋದು ಇದೆಲ್ಲ ನಮ್ಮ ಆಲೋಚನೆಗಳು.
ಪರಮಾತ್ಮನ ವ್ಯವಸ್ಥೆಯನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ ವೇದಗಳಿಗೆ ಶರಣಾಗಬೇಕು ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಇದೇ ಕಾರಣಕ್ಕೆ. ವೇದ ಯಾವತ್ತೂ ಕೂಡ ನಾವು ಅದಕ್ಕೆ ಹೆಸರು ಕೊಡೋದು ಯಾಕೆ ಅಂದ್ರೆ ನಮ್ಗೆ ಆ ತತ್ವದ ಗುಣದ ಚಿಂತನೆಗಾಗಿ ಹೊರತು ಈ ವ್ಯಕ್ತಿ ಇಂಥವನು ನಮ್ಮ ದೇವರು ಅಂತ ಹೇಳುವುದರ ಉದ್ದೇಶವೇ ಅಲ್ಲ. ಎಲ್ಲ ನಾಮಗಳು ಅವನನ್ನು ಹೇಳುತ್ತೆ ಅನ್ನುವ ಯೋಚನೆಯ ಜೊತೆಗೆ ವಿಶೇಷ ಲಕ್ಷಣಗಳಿಂದ ಕೂಡಿದ ವ್ಯಕ್ತಿತ್ವ ಇರುವುದು ಯಾರಲ್ಲಿ ಅನ್ನೋದನ್ನು ತಿಳಿಸ್ಲಿಕ್ಕೆ ದೇವತಾ ನಾಮಸ್ಮರಣೆಗಳು ಉಂಟಾಗ್ತವೆ. ಆದ್ರೆ ಆ ನಾಮಸ್ಮರಣೆಯ ಹಿಂದೆ ಇರುವುದು ಗುಣಚಿಂತನೆಯ ಭಾವ ಹೊರತು ಗುಣ ಇಲ್ಲದೇ ಇದ್ರೆ ಆ ಹೆಸರನ್ನ ಆ ದೇವರಿಗೆ ಕರೆಯುವುದೇ ಇಲ್ಲ. ಎಲ್ಲಿಯೇ ಆಗ್ಲಿ ಅದಕ್ಕೊಂದು ಮಿತಿ ಇದೆ. ಆ ಮಿತಿಯನ್ನ ದಾಟಿ ಎಲ್ಲವೂ ಒಂದು ವ್ಯಕ್ತಿಯಲ್ಲಿ ತುಂಬಿಕೊಳ್ಳುತ್ತೆ ಅಂತ ಹೇಳುವುದು ಕೂಡ ಕೇವಲ ಒಂದು ಆಗ್ರಹದಿಂದ ಅಲ್ಲ, ಅದು ಶಾಸ್ತ್ರೀಯ ವ್ಯಾಪ್ತಿಯಲ್ಲಿ ಬಂದಿದ್ರೆ ಮಾತ್ರ ಅದನ್ನ ಸಮರ್ಥಿಸ್ತಾರೆ. ನಮ್ಗೆ ಈ ಅಂಶ ಒಂದು ದಿವಸದ ಅನುಷ್ಠಾನದಲ್ಲಿ ಗೊತ್ತಾಗುವಂಥದ್ದಲ್ಲ. ನಿರಂತರವಾದ ಅಧ್ಯಯನ ಮತ್ತು ಅಂತಹ ಅನುಸಂಧಾನ ಮಾಡುವ ವ್ಯಕ್ತಿಗಳ ಜೊತೆಗಿನ ಸ್ವಲ್ಪ ಒಡನಾಟ ಬೇಕು. ಕಣ್ಣು ಬಿಟ್ಟು ಕಾಣುವ ಪ್ರಯತ್ನ ಮಾಡಿದ್ರೆ ಎಲ್ಲವೂ ಸುಸಂಗತವಾಗಿಯೇ ಅರ್ಥವಾಗುತ್ತೆ. ಉಳಿದ ಮತಗಳ ಬಗ್ಗೆ, ದೇವತೆಗಳ ಬಗ್ಗೆ ಅನಾದರ ಅಲ್ಲ ಅದು. ಅದು ನಿಜವಾದ ವಿಚಾರವಂತಿಕೆ. ವ್ಯಕ್ತಿಶಃ ಯಾವುದನ್ನೂ ನಿರಾಕರಿಸದೆ ವಿಷಯ ದೃಷ್ಟಿಯಿಂದ ಮಾತ್ರ ಚರ್ಚೆಯನ್ನ ಮಾಡುವಂತಹ ಉದಾರ ಮನಸ್ಥಿತಿ ಅಂತನ್ನೋದು ಬೆಳೆದಾಗ ಮಾತ್ರ ಈ ಸಂಘರ್ಷಗಳೆಲ್ಲ ತನ್ನಿಂದ ತಾನೇ ಅರ್ಥವಿಹೀನ ಅಂತ ಅನಿಸುತ್ತೆ. ಅದಕ್ಕೆ ಉದಾಹರಣೆ ಕೊಟ್ಟದ್ದು, ಸ್ವಧರ್ಮವನ್ನ ಪರಿತ್ಯಾಗ ಮಾಡಿ ಯಾರು ಪರಧರ್ಮವನ್ನ, ಅದು ಕೃಷ್ಣ ಹೇಳಿದ ಅಲ್ವಾ, ಸ್ವಧರ್ಮೇ ನಿಧನಂ ಶ್ರೇಯ ಪರಧರ್ಮೋ ಭಯಾವಹ. ಅಂದ್ರೆ ಈ ಧರ್ಮದ ಪರಿಧಿಗಳು ವ್ಯಾಪ್ತಿ ಬೆಳೆದ ಹಾಗೆ ಸ್ವಲ್ಪ ಅದಕ್ಕೆ ಹೊಸ ಲೇಯರ್ಗಳು ತುಂಬಿಕೊಳ್ಳುತ್ತೆ. ಅದು ಒಂದರ್ಥದಲ್ಲಿ ಹೌದು, ಆದ್ರೆ ಅದು ಸಾರ್ವಕಾಲಿಕವಾದ ಧರ್ಮ ಆಗುದಿಲ್ಲ. ಈಗ ಸಾಮಾಜಿಕ ಧರ್ಮವನ್ನೂ ಒಂದು ಹಂತಕ್ಕೆ ಒಪ್ಪಿಕೊಳ್ಬೇಕಾದ್ರೆ ಅದು ಅಂತರಂಗದ ಸಾಧನೆಗೆ ಸಂಬಂಧಪಟ್ಟದ್ದಲ್ಲ, ಲೋಕದ ವ್ಯವಹಾರ ಸಿದ್ಧಿಗೋಸ್ಕರ ಮಾತ್ರ ಹೇಳುವಂಥದ್ದು. ಆದ್ರೆ ಅದೆಲ್ಲವನ್ನೂ ಮೀರಿ ಅಂತರಂಗದ ಧರ್ಮವೇ ಶಾಶ್ವತವಾದದ್ದು ಮತ್ತು ಎಲ್ಲ ಕಾಲಕ್ಕೂ ಕೂಡ ಒಪ್ಪುವಂಥದ್ದು. ಅದರಿಂದ ಮಾತ್ರ ಸಿದ್ಧಿ, ಪೂರ್ಣ ಸಿದ್ಧಿ ಪಡೀಲಿಕ್ಕೆ ಸಾಧ್ಯ ಆಗುವಂಥದ್ದು. ತತ್ಕಾಲದಿಂದ ಏನಾಗುತ್ತೆ ಅಂದ್ರೆ, ಒಂದು ದೊಡ್ಡ ಜನಸೈಡ್ ಆಗುವುದನ್ನ ತಪ್ಪಿಸ್ಲಿಕ್ಕೆ ಅದು ಸಹಾಯ ಮಾಡುತ್ತೆ. ಸಾರ್ವಜನಿಕವಾಗಿ ಉಂಟಾಗಬಹುದಾದ ತುಮುಲವನ್ನ ಪರಿಹರಿಸ್ಲಿಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಅದು ಉಳಿದ್ರೆ ಆಮೇಲೆ ಒಳಗಿದ್ದು ಸಾಧನೆ ಮಾಡ್ಲಿಕ್ಕೆ ಆಗುತ್ತೆ. ಹೊರಗಿನ ಮೇಲಿನ ಲೇರ್ನ ಅಂದ್ರೆ ಕೋಟೆ ಅಂತ ಒಂದಿಟ್ಟುಕೊಂಡ್ರೆ ಹತ್ತಾರು ಹೊರಗಿನ ಕವಚಗಳಿವೆ. ಅದೆಲ್ಲವೂ ಮುಖ್ಯವಾದ ತೊಗಟೆ ಒಳಗಿನದ್ದೇ, ಅದರಿಂದಲೇನೆ ಪಾರಾಗ್ಬೇಕಾದ್ದು. ಆದ್ರೆ ಹೊರಗಿನ ಆವರಕಗಳನ್ನ ನಾವು ದುರ್ಬಲಗೊಳಿಸಿದ್ರೆ ಒಳಗಿನ ಆವರಣ ಶಕ್ತಿಶಾಲಿಯಾದ ಶತ್ರುಗಳಿಗೆ ಸುಲಭ ತುತ್ತಾಗುತ್ತೆ. ಅಲ್ಲಿ ತನಕ ಹೋರಾಟ ಮಾಡಬೇಕು ಅಂತಂದ್ರೆ ಹೊರಗಿನ ಕವಚ ಬೇಕೇ ಬೇಕು ಅನ್ನುವ ಹಾಗೆ ಈ ಧರ್ಮದ ಚಿಂತನೆಗಳು ಕೂಡ ಅಲ್ಲಲ್ಲಿ ಸೂಕ್ಷ್ಮವಾದ ಅಂಶಕ್ಕೆ ಬಂದಾಗ ಅದು ತಾತ್ಕಾಲಿಕವಾದ ಧರ್ಮದ ರಕ್ಷಣೆಯೂ ಕೂಡ ಅತ್ಯಂತ ಅಗತ್ಯ ಆಗುತ್ತೆ. ಇವತ್ತು ಯಾರು ಕೂಡ ಈ ಮಾರ್ಗದಲ್ಲಿ ಹೋಗಬೇಡಿ, ಯಾಕಂದ್ರೆ ಅಲ್ಲಿ ಏನೋ ತೋಡಿದಾರೋ ಅಥವಾ ಇನ್ನೇನೋ ಆಗಿರುತ್ತೆ. ಏನ್ರಿ ರೋಡ್ ಇರುವುದೇ ಹೋಗ್ಲಿಕ್ಕೆ, ಅದರ ಮುಖ್ಯ ಧರ್ಮವೇ ಅದು, ನೀವೇನ್ ತಡೆಯುವುದು? ಅಲ್ಲರಿ, ಹೋದ್ರೆ ನಿಮ್ಗೆ ತೊಂದರೆ ಆಗುತ್ತೆ, ಅದಕ್ಕೋಸ್ಕರ ಅದನ್ನ ಬೇಡ ಅಂತ ಹೇಳಿದ್ರು. ನಾಳೆ ಸರಿ ಹೋದ್ಮೇಲೆ ಹೋಗಿ. ಇದು ಅರ್ಥ ಆಗದೆ ಗಡಿಬಿಡಿಯಲ್ಲಿ ಹೊರಟ್ರೆ ತಲೆ ಜೊತೆಗೆ ಇನ್ನೊಂದು ತಲೆ ಹುಟ್ಟುತ್ತೆ. ಉದ್ದೇಶ ಇದ್ದದ್ದೇನು? ಬೇಡ ಅಂದ್ರೆ ತಾತ್ಪರ್ಯ ಬಿಡ್ಲೇಬೇಕು ಅಂತಲ್ಲ, ಈ ದಾರಿಯನ್ನೇ ಮುಚ್ಚಬೇಕು ಅಂತ ಅನ್ನೋ ಅರ್ಥದಲ್ಲಿ ಹೇಳಿದಲ್ಲ. ಇವತ್ತು ತತ್ಕಾಲದಲ್ಲಿ ಈ ದಾರಿಯನ್ನ ಸ್ಥಗಿತಗೊಳಿಸಲಾಗಿದೆ, ಯಾಕೆಂದ್ರೆ ಇವತ್ತಿನ ವ್ಯವಸ್ಥೆಯನ್ನ ಸರಿಪಡಿಸ್ಲಿಕ್ಕೇನೆ ಕಾಲವನ್ನ ಮೀಸಲಾಗಿರಿಸಿದೆ ಅನ್ನುವ ಕಾರಣಕ್ಕೆ ಹೇಳುವಾಗ ಅದು ತಾತ್ಕಾಲಿಕ ಧರ್ಮ. ಆ ಧರ್ಮವೂ ಕೂಡ ತತ್ಕಾಲದಲ್ಲಿ ಬೇಕು, ಆದ್ರೆ ಅದನ್ನೇ ನಾಳೆ ಫಾಲೋ ಮಾಡಿದ್ರೆ ತಪ್ಪು. ಆದ್ರೆ ರಸ್ತೆ ಯಾವಾಗ್ಲೂ ಪ್ರಯಾಣ ಮಾಡ್ಲಿಕ್ಕೆ ಇರುವಂಥದ್ದು. ಆಗ ಈ ಪರಧರ್ಮ ಅಂತ ಅನ್ನೋದು ಅಂತ ನಮ್ಗೆ ಎಷ್ಟೋ ಸಲ ಏನ್ ಅನ್ಸುತ್ತೆ ಅಂದ್ರೆ, ಇನ್ಯಾವುದೋ ಅಂದ್ರೆ ಸರಿಯಾಗಿ ಹೇಳಬೇಕು ಅಂದ್ರೆ ಆತ್ಮತೃಪ್ತಿ ಇಲ್ಲದೆ ಇದ್ರೂ ಕೂಡ ಅನಿವಾರ್ಯವಾಗಿ ಮಾಡಬೇಕಾದದ್ದು ಪರಧರ್ಮ. ಯಾವುದರಿಂದ ಆತ್ಮತೃಪ್ತಿ ಆಗುತ್ತೋ ಅದು ಸ್ವಧರ್ಮ. ಹೊರಗಿನಿಂದ ದೈಹಿಕವಾಗಿ ಒಂದು ಧರ್ಮ ಬಂದಿದ್ರು ಆ ಧರ್ಮದ ನಿರಂತರ ಪ್ರಯಾಣದಲ್ಲಿ ನಮಗೆ ಸ್ವಲ್ಪವೂ ತೃಪ್ತಿ ಸಿಕ್ಕಿಲ್ಲ ಅಂದಾಗ ಅದು ಬಿಟ್ಟು ಇನ್ನೇನೋ ಒಂದಿದೆ, ಅದು ಏನು ಅಂತ ಹುಡುಕಾಟ ನಡೆಸ್ಲಿಕ್ಕೆ ಮತ್ತೆ ಕಾಲ ಬೇಕು, ಗುರುಗಳ ಸಹಾಯ ಬೇಕು, ಪರಮಾತ್ಮನಲ್ಲಿ ಪ್ರಾರ್ಥನೆ ಬೇಕು, ಎಲ್ಲದಕ್ಕಿಂತ ತಾಳ್ಮೆ ಬೇಕು. ಇದು ಯಾವುದು ಇಲ್ಲದೆ ನಾವು ಕೇವಲ ಆಕ್ರೋಶ ವ್ಯಕ್ತಪಡಿಸಿದ್ರೆ ಅಥವಾ ಅದರ ವಿರುದ್ಧ ಸೆಟೆದು ನಿಂತ್ರೆ ನಾವೇ ತಲೆಗಟ್ಟಿ ಇದೆ ಅಂತ ಬಂಡೆಗಲ್ಲಿಗೆ ಜೋರಾಗಿ ಬಾರಿಸಿಕೊಂಡಂತಹ ಸ್ಥಿತಿ ಬಂದ್ಬಿಡುತ್ತೆ. ಆ ಕಾರಣಕ್ಕಾಗಿ ಆದಷ್ಟು ಸ್ವಧರ್ಮ ನೆನೆಸಿದ ಭಗವಂತನಿಗೆ ನಮ್ಮನ್ನ ಒಪ್ಪಿಸಿಕೊಳ್ಳುವುದು, ಅದಲ್ಲದೆ ಜಗತ್ತಿನ ಬಗ್ಗೆ ನಿಯಂತ್ರಣವಿಲ್ಲದ ಉಳಿದ ದೇವತಾ ಶಕ್ತಿಗಳ ಪರಧರ್ಮವನ್ನ ಎಷ್ಟು ಬೇಕೋ ಅಷ್ಟು ಮಾಡ್ಲೇಬೇಕು. ಕೆಲವೊಂದ್ ಸರ್ತಿ ಈಗ ನೋಡಿ, ದೇಶಕ್ಕೆ ಅನಾಹುತ ಉಂಟಾದಾಗ ಪ್ರತಿಯೊಬ್ಬ ಪ್ರಜೆಯೂ ಒಬ್ಬ ಯೋಧ ಆಗ್ಬೇಕಾದ ಪ್ರಸಂಗ ಬರುತ್ತೆ. ಅದು ತತ್ಕಾಲದಲ್ಲಿ ಆಪದ್ಧರ್ಮ ಅಂತ ಕರೀತಾರೆ ಅದನ್ನ. ಅನಿವಾರ್ಯವಾಗಿ ನಾಳೆಗೆ ನಾವು ಉಳಿಬೇಕು ಅಂದ್ರೆ ಇವತ್ತು ಹೋರಾಡ್ಬೇಕಾಗುತ್ತೆ. ಏ, ನಂದು ಹೋರಾಟ ನನ್ನ ಧರ್ಮ ಅಲ್ಲ, ಅದು ಪರಧರ್ಮ. ಅದಕ್ಕೆ ಹೇಳಿದ್ದು, ಸ್ವಧರ್ಮದ ರಕ್ಷಣೆಗೋಸ್ಕರವಾಗಿ ಪರಧರ್ಮ ಮಾಡುವುದು ಆದಾಗ ಅದು ಸ್ವಧರ್ಮವೇ ಆಗುತ್ತೆ. ಸ್ವಧರ್ಮವನ್ನ ಬಿಟ್ಟೇ ಬಿಟ್ಟು ಪರಧರ್ಮದಲ್ಲಿ ಇದ್ದೇವೆ ಅಂದಾಗ ಮಾತ್ರ ಅದು ಅಧರ್ಮ ಆಗುತ್ತೆ. ಆದ್ರಿಂದ ಆದ್ರೆ ಯಾವತ್ತಿಗೂ ಪರಧರ್ಮ ಅನ್ನೋದು ಭಯಾವಹ. ಅದಕ್ಕೆ ದೀರ್ಘಕಾಲದ ಬಾಳ್ವಿಕೆ ಇಲ್ಲ, ಅದು ಅಪಾಯವನ್ನೇ ತಂದೊಡ್ಡತ್ತೆ. ತನ್ನ ದೇಶ, ತನ್ನ ಭಾಷೆ, ತನ್ನ ಗಡಿ, ಈ ಅಭಿಮಾನ ತುಂಬಾ ಅಗತ್ಯ, ಇಲ್ಲ ಅಂತಲ್ಲ. ಆದ್ರೆ ಅದು ತನ್ನ ದಾರಿಯನ್ನೂ ಮೊಟಕುಗೊಳಿಸುವಷ್ಟು ಅಭಿಮಾನ ಆದ್ರೆ, ತನ್ನ ಅಂತರಂಗದ ಪ್ರಯಾಣವನ್ನೂ ತಡೆದು ನಿಲ್ಲಿಸುವುದು ಅಂತಾದ್ರೆ ಅದು ಅಪಾಯಕರ. ಆ ಹಂತಕ್ಕೆ ತಲುಪಬಾರದು. ಆದ್ರೆ ಈಗ ನಮಗೆ ಸಿಕ್ಕಿದ ಸವಲತ್ತುಗಳಿಗೆ ಕಾರಣವಾದಂತಹ ಭಾಷೆಯೋ ಗಡಿಯೋ ಅಥವಾ ಇನ್ನೇನೋ ಒಂದಿದ್ದಾಗ ಅದನ್ನು ಉಳಿಸಿಕೊಂಡ್ರೆ, ಅಂದ್ರೆ ಸಣ್ಣ ಪುಟ್ಟ ಒಳಧರ್ಮಗಳು ಉಳಿದಾಗ ಮಹಾಧರ್ಮವನ್ನ ಪಾಲಿಸುವುದು ಸುಲಭ ಆಗುತ್ತೆ. ಸಣ್ಣ ಪುಟ್ಟ ಒಳಧರ್ಮಗಳನ್ನೇ ನಾವು ಕೈ ಬಿಟ್ಟೆವು ಅಂತಾದಾಗ ಅದರಿಂದ ಸಿಗಬೇಕಾದ ಲಾಭವನ್ನ ಪಡ್ಕೊಳ್ಳದೆ ನಾವು ಮಹಾಧರ್ಮದ ಕಡೆಗೆ ಹೋಗುವಾಗ ಎಲ್ಲೋ ಎಡವುವ ಸಾಧ್ಯತೆ ಇರುತ್ತವೆ. ಅದರಿಂದಾಗಿ ಯಾವುದೇ ಭಾಷೆಯನ್ನು ಕೂಡ ನಾವು ನಿರ್ಲಕ್ಷ್ಯ ಮಾಡುವ ಹಾಗಿಲ್ಲ. ಅಯ್ಯೋ, ದೇವ ಭಾಷೆ ಮಾತ್ರ ನನಗೆ ಬೇಕು, ಅದರಲ್ಲೇ ನನಗೆ ನಿಜವಾದ ಧರ್ಮ ಇದೆ, ಈ ಎಲ್ಲ ಭಾಷೆಗಳು ಬೇಡ ಅಂತ ನಾವು ನಿರಾಕರಿಸಿದ್ರೆ ನಮ್ಮ ಕೈಯಲ್ಲಿ ಇಲ್ಲ ನಾವು ಯಾವ ಭಾಷೆಯ ವ್ಯವಸ್ಥೆ ಅಡಿಯಲ್ಲಿ ಬೆಳೆದು ಬರಬೇಕು ಅಂತ. ಎಲ್ಲದರಲ್ಲೂ ಅದರದ್ದೇ ಆದ ಕೊಡುಗೆಗಳು ಇರ್ತಾವೆ, ಅದರದ್ದೇ ಆದ ಹೊಳಹುಗಳು ಇರ್ತಾವೆ. ಅದನ್ನೂ ಕೂಡ ಗೌರವಿಸಿ ದಾರಿಯಲ್ಲಿ ಸಿಗುವ ಎಲ್ಲ ಸಜ್ಜನರನ್ನು ಕೂಡ ಒಟ್ಟಿಗೆ ಕೈ ಹಿಡಿದು ನಡೆಯುವುದಕ್ಕೆ ಸಾಧ್ಯವಾಗುವ ಸ್ಥಿತಿ ಇದ್ದಾಗ ಅದಕ್ಕೆ ಅವಕಾಶ ಕೊಟ್ಟುಕೊಂಡು ಮುನ್ನಡೆಯುವ ಪರಿಸ್ಥಿತಿಗೆ ಈ ಚಿಂತನೆ ನಮ್ಮನ್ನ ಹಚ್ಚುತ್ತೆ. ಹಾಗಾಗಿ ಸ್ವಭಾವ ಸಹಜವಾದ ಧರ್ಮವನ್ನ ತೊರೆದು ಪರಧರ್ಮವನ್ನ ಆಚರಿಸುವುದು ಅಂತ ಅನ್ನುವುದು, ಅಂದ್ರೆ ಪರಧರ್ಮ ಅನ್ನೋ ಶಬ್ದದ ಅರ್ಥ ಏನು? ಇನ್ನೊಬ್ಬರ ಸ್ವಭಾವವನ್ನು ಅನುಸರಿಸುವುದು. ನಂಗೆ ನಿಜವಾಗಿ ಹಾಡ್ಲಿಕ್ಕೆ ಬರಲ್ಲ, ಆದ್ರೆ ನಾನು ಹಾಡ್ಬೇಕು ಅನ್ನೋ ಹಠ, ಯಾಕಂದ್ರೆ ಇನ್ನೊಬ್ರು ಯಾರೋ ಹಾಡಿ ತುಂಬಾ ಫೇಮಸ್ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ಏನೇನೋ ಪ್ರಯತ್ನ ಮಾಡ್ತೇನೆ, ಅನುಕರಣೆ ಮಾಡ್ತೇನೆ, ಅದನ್ನೊಂದಿಷ್ಟು ರೂಢಿಸಿಕೊಳ್ತೇನೆ, ನಿಂತಲ್ ಕೂತಲ್ ಅದನ್ನೇ ಯೋಚಿಸಿ ಒಂದಿಷ್ಟು ಸಿದ್ಧಿಯೂ ಆಗಬಹುದು. ಆದ್ರೆ ಎಕ್ಸ್ಕ್ಲೂಸಿವ್ ಆದ ಒಂದು ಅದರಲ್ಲಿ ಕ್ವಾಲಿಟಿ ಇರುತ್ತಲ್ವಾ, ಅದರ ಪ್ರದರ್ಶನದ ಕಾಲ ಬಂದಾಗ ಕಾಕ ಕಾಕಃ ಪಿಕ ಪಿಕಃ, ಕಾಗೆ ಕಾಗೆಯೇ ಕೋಗಿಲೆ ಕೋಗಿಲೆಯಾಗಿಯೇ ತನ್ನನ್ನ ಎದುರುಗಡೆ ಇದ್ದವರಿಗೆ ಪ್ರಕಟಿಸಲೇಬೇಕಾಗುತ್ತೆ. ಕಪ್ಪಿದೆ ಎಂದ ಮಾತ್ರಕ್ಕೆ ತಾನು ಕೋಗಿಲೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕಪ್ಪಿದೆ ಎಂದ ಮಾತ್ರಕ್ಕೆ ತಾನು ಕೂಡ ಅಂಥ ವಿಶೇಷ ಹೆಗ್ಗಳಿಕೆಯನ್ನು ಪಡೆದು ಬಿಡಬಲ್ಲೆ ಅನ್ನುವುದು ಸಲ್ಲ, ಆ ಯೋಚನೆ ಇಲ್ಲ. ಶಾಸ್ತ್ರದ ಪ್ರಕಾರ ಅದು ಆಗುವುದೂ ಇಲ್ಲ, ತಪ್ಪು ಕೂಡ ಅನ್ನುವ ಈ ಹಿನ್ನೆಲೆಯನ್ನ ಇಟ್ಟುಕೊಂಡು ಸ್ವಭಾವ ಮತ್ತು ಪ್ರಭಾವ ತತ್ಕಾಲದಲ್ಲಿ ಕೆಲವೊಂದು ಸರ್ತಿ ನಮ್ಮನ್ನ ಉಳಿಸಬಹುದು, ಅಂತಹದ್ರಲ್ಲಿ ಅದು ದೋಷ ಅಂತಲ್ಲ. ಆದ್ರೆ ಸ್ವಭಾವಕ್ಕೆ ತಡೆ ಒಡ್ಡುವುದು ಅಂತಾದಾಗ ಅದನ್ನ ಮೀರಿ ಹೊರಕ್ಕೆ ಬರುವುದು ಅನ್ನುವುದು ಹೇಗೋ ಹಾಗೆ ಉಳಿದ ದೇವತೆಗಳ ಅನುಷ್ಠಾನ ಇದ್ಯಾವುದು ತಪ್ಪಲ್ಲ. ಅದು ಸ್ವಭಾವಕ್ಕೆ ಸಹಜವಾಗಿ ಪರಧರ್ಮ ಇದ್ರೆ ಹೇಗೆ ಅನುಕೂಲಕರವೋ ಹಾಗೆಯೇ ಪರಮಾತ್ಮನ ಚಿಂತನೆಗೆ ಉಳಿದ ದೇವತಾ ಚಿಂತನೆ ಸಹಕೃತವಾದಾಗ ಅದು ಬಿಡಬೇಕು ಅನ್ನುವ ಅರ್ಥದಲ್ಲಿ ಇಲ್ಲಿ ಹೇಳಲಿಲ್ಲ. ಆದರೆ ಸರ್ವಥಾ ಅದೇ ಶ್ರೇಷ್ಠ, ಅದೆಲ್ಲಿಂದಲೂ ಉದುರಿ ಬಂದದ್ದು ಆದ್ರಿಂದಾಗಿನೇ ಅದು ಇತಿಹಾಸ, ಅದು ಎಲ್ಲಿಂದಲೋ ಜಾರಿ ಬಿತ್ತು ಆದ್ರಿಂದಾಗಿನೇ ಅದು ಅಮೃತ ಅಂತೆಲ್ಲ ಭಾವಿಸಿ ಓಡುವುದು ನಮ್ಮಲ್ಲೇ ನಮ್ಮ ಕೈಯಲ್ಲೇ ಇದ್ದಂತಹ ಸೊತ್ತನ್ನ ಕಳ್ಕೊಂಡು ಊರೆಲ್ಲ ಹುಡುಕುವುದು ಅನ್ನೋ ಸ್ಥಿತಿಗೆ ಬಂದು ನಿಲ್ಲತ್ತೆ ಅಂತ ಒಟ್ಟು ಈ ಶ್ಲೋಕದ ಭಾವ ಗ್ರಹಣ.